ಧರ್ಮಸ್ಥಳ ಕೇಸ್ ವಿಚಾರವಾಗಿ ಪರ ವಿರೋಧಗಳು ಚರ್ಚೆ ನಡೀತಾ ಇದ್ದಾವೆ. ಬಿಜೆಪಿ ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತಾ ಇದೆ. ಕಾಂಗ್ರೆಸ್ DCM ಆಗಿರ್ತಕ್ಕಂಥ DK Shivakumar ಅವರು ಷಡ್ಯಂತ್ರ ನಡೆದಿದೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ಮಾಗಡಿಯ ಹಿರಿಯ ಶಾಸಕರಾದಂಥ ಮಾಗಡಿ ಬಾಲಕೃಷ್ಣ ಅವರು ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಧರ್ಮಸ್ಥಳ ವಿಚಾರ ಬಹಳ ಸೂಕ್ಷ್ಮವಾದಂಥ ವಿಚಾರ. ಈಗ ಬಿಜೆಪಿ ಇಷ್ಟು ದಿನ ಸೈಲೆಂಟ್ ಆಗಿದ್ದು ಈಗ ಎಂಟ್ರಿ ಆಗ್ತಾ ಇದೆ. ಲಕ್ಷ ಸಾವಿರಾರು ಜನ ಕಾರ್ಯಕರ್ತರು ಕೂಡ ಧರ್ಮಸ್ಥಳಕ್ಕೆ ಹೋಗಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಹಿಂದೂ ಧಾರ್ಮಿಕ ಸಂಸ್ಥೆ ಧಾರ್ಮಿಕ ಸ್ಥಳಗಳನ್ನು ಮುಗಿಸುವಂಥ ಕೆಲಸ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಅನ್ನುವಂಥ ನೇರ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಸರ್.
ಇದ್ರ ಬಗ್ಗೆ ಇವತ್ತು ರಿಯಾಕ್ಟ್ ಮಾಡೋದು ಸೂಕ್ತ ಅಲ್ಲ ಅಂತ ನನ್ನ ಅಭಿಪ್ರಾಯ. SIT ರಚನೆ ಮಾಡಿದಂಥ ಸಂದರ್ಭದಲ್ಲಿ BJPಯವರು ಅದನ್ನು ಸ್ವಾಗತ ಮಾಡಿದ್ರು, ಸತ್ಯ ಹೊರಗಡೆ ಬರಬೇಕು ಅಂತೇಳಿ. ಇಲ್ಲಿ ಧರ್ಮಸ್ಥಳದ ಮಂಜುನಾಥನ ಮೇಲೆ ನಮ್ಮ ಭಾಗದ ಜನ, ಅಂದರೆ ಈ ರಾಜ್ಯದ ಜನ ಅಪಾರವಾದಂಥ ಭಕ್ತಿ ಮತ್ತು ನಂಬಿಕೆಯನ್ನು ಇಟ್ಟಿರ್ತಕ್ಕಂಥದ್ದು. ಅದರದ್ದು ಸತ್ಯ ಅಸತ್ಯತೆ ಹೊರಗಡೆ ಬರಬೇಕು. ಇಲ್ಲಿ ಗೊಂದಲ ಸೃಷ್ಟಿ ಮಾಡಿದ್ದಾರೆ, ಯಾರು ಸೃಷ್ಟಿ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಈಗ SIT ತನಿಖೆ ನಡೀತಾ ಇದೆ. SIT ತನಿಖೆಯಿಂದ ಸತ್ಯ ಹೊರಗಡೆ ಬರ್ತದೆ. ಬಂದ ಮೇಲೆ ಅದರ ಬಗ್ಗೆ ಸರ್ಕಾರ ಏನು ತೀರ್ಮಾನ ತಗೋಬೇಕು ತೀರ್ಮಾನ ತಗೊತದೆ. SIT report ಬರೋದಕ್ಕಿಂತ ಮುಂಚೆನೇ BJPಯವರು ಅಲ್ಲಿ ಹೋಗಿ ಸುಮ್ಮನೆ ಏನೋ ಪ್ರೊಟೆಸ್ಟ್ ಮಾಡ್ತಕ್ಕಂಥ ರೀತಿಯಲ್ಲಿ ಹೋಗ್ತಕ್ಕಂಥದ್ದು ಸರಿ ಇಲ್ಲ. ಯಾರು ಮೊದಲು ಅದು ರಚನೆ ಆದಂಥ ಸಂದರ್ಭದಲ್ಲಿ ಯಾರು ಮೊದಲು ಸ್ವಾಗತ ಬಯಸಿದ್ರು, ಇವತ್ತು ಹೋಗಿ ಅವರು ಓಟಿನ ರಾಜಕಾರಣವನ್ನು ಮಾಡಲಿಕ್ಕೆ ಹೋಗಿದ್ದಾರೆ BJPಯವರು. ಅವ್ರಿಗೆಲ್ರಿಗಿನ್ನ ಹೆಚ್ಚು ಗೌರವ ಮಂಜುನಾಥನ ಮೇಲೆ ನಮಗೂ ಇದೆ, ಭಕ್ತಿ ಮತ್ತು ಗೌರವ ನಮಗೂ ಇದೆ. ಹೆಗ್ಡೆಯವ್ರ ಮೇಲೂ ಕೂಡ ನಮಗೆ ಅವ್ರ ಮೇಲೆ ಗೌರವ ಕೂಡ ಇದೆ, ಅವ್ರ ಮೇಲೂ ಕೂಡ ಗೌರವ ಇದೆ. ಆದರೆ ಇದೊಂದು ಗೊಂದಲ. ಈ ಗೊಂದಲ ವಾತಾವರಣದಿಂದ ಹೆಗ್ಡೆಯವರು ಆಚೆ ಬರಬೇಕು, ಮಂಜುನಾಥ ಸ್ವಾಮಿ ಅಲ್ಲ, ಹೆಗ್ಡೆಯವರು ಆಚೆ ಬರಬೇಕು. ಹೆಗ್ಡೆಯವರು ಆಚೆ ಬರಬೇಕು ಅಂತಂದರೆ SIT ತನಿಖೆ ಆಗಬೇಕು, ಸತ್ಯ ಹೊರಗಡೆ ಬರಬೇಕು. ಆವಾಗ ಯಾರು ಅಸತ್ಯವಾಗಿ ನಡ್ಕೊಂಡಿದ್ದಾರೆ ಅವ್ರಿಗೆ ಆ ಭಗವಂತ ಶಿಕ್ಷೆ ಕೊಡ್ತಾನೆ.
ಇನ್ನು SIT ತನಿಖೆ ನಡೀತಾ ಇದೆ ಸರ್. ಈಗಲೇ ಕನ್ಕ್ಲೂಷನ್ ಬರ್ತಕ್ಕಂಥದ್ದು ಎಷ್ಟು ಸರಿ ಅನ್ನುವಂಥದ್ದು ಒಂದು ಸರ್. ಇಷ್ಟು ದಿನ ಸುಮ್ಮನಿದ್ದು ಈಗ ಮಧ್ಯೆ ಎಂಟ್ರಿ ಆಗತಕ್ಕಂಥ BJPದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು?
ನಾನು ಹೇಳ್ತಾ ಇದ್ದೀನಲ್ಲ, BJPಯವರು ಯಾವತ್ತೂ ಕೂಡ ಓಟಿನ ರಾಜಕಾರಣವನ್ನು ಮಾಡ್ತಕ್ಕಂಥವ್ರು. ಯಾವತ್ತೂ ಅವರು ಅವ್ರಿಗೆ ಸತ್ಯಾಸತ್ಯತೆ ಬಗ್ಗೆ ಅವ್ರಿಗೆ ಬರಬೇಕು ಅಂತಕ್ಕಂಥದ್ದು ಏನಿಲ್ಲ. ಅವ್ರಿಗೇನಾಗಿದೆ ಈಗ, ಅವ್ರಿಗೆ ಬಹುಶಃ ಏನೋ ಒಂದು ಸಿಕ್ಸ್ ಸೆನ್ಸ್ ವರ್ಕ್ ಆಗಿದೆ ಅಂತ ಕಾಣಿಸ್ತದೆ. ಇಲ್ಲೇನೂ ನಡೆದಿಲ್ಲ, ಏನೂ ನಡೆದಿಲ್ಲ ಅಂದಾಗ ನಾವು ಅಡ್ವಾಂಟೇಜ್ ತೊಗೊಂಬಿಡೋಣ, ಇದನ್ನು ನಮ್ಮ ಅವರ ಭಕ್ತರನ್ನ ಮತವಾಗಿ ಪರಿವರ್ತನೆ ಮಾಡ್ಕೊಂಬಿಡೋಣ ಅಂತಕ್ಕಂಥದ್ದನ್ನ ಹೋಗಿದ್ದಾರೆ. ಇದು ಸೂಕ್ತವಾದಂಥ ಬೆಳವಣಿಗೆ ಅಲ್ಲ. ಒಂದು ಸರ್ಕಾರ ಒಂದು SIT ರಚನೆ ಮಾಡಿ ತನಿಖೆ ಮಾಡೋ ಸಂದರ್ಭದಲ್ಲಿ ಇವ್ರು ಹೋಗಿ ಇಂಟರ್ಫಿಯರ್ ಆಗ್ತಕ್ಕಂಥದ್ದು, ಯಾರು ಇಂಟರ್ಫಿಯರ್ ಆಗೋರಲ್ಲ ಅವ್ರ ಮೇಲೆ ಕೂಡ ಸೂಕ್ತ ಕ್ರಮ ತಗೋಬೇಕು ಸರ್ಕಾರ.
DCM DK Shivakumar ಅವ್ರು ಮಾನ್ಯ ಮಾತೊಂದು ಹೇಳಿದ್ರು ಸರ್, ಸೆಷನಲ್ಲೇ ಹೇಳಿದರು, ಷಡ್ಯಂತ್ರ ಆದಂತೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಒಂದು ವೇಳೆ ಇಲ್ಲಿ ಸತ್ಯಾಸತ್ಯತೆ ಹೊರಬರಬೇಕು, ಒಂದು ಯಾರೆಲ್ಲ ಷಡ್ಯಂತ್ರ ಮಾಡಿದಾರೋ ಅವ್ರ ಮೇಲೂ ಕ್ರಮ ಆಗಬೇಕು, CM ಸೇರಿದಂತೆ ಸರ್ಕಾರ ಕೂಡ ಗಂಭೀರವಾಗಿದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ನೋಡ್ರಿ, ಷಡ್ಯಂತ್ರ ನಿಜವಾಗಲೂ ಕೂಡ ಆಗಿದ್ದರೆ ಯಾರು ಷಡ್ಯಂತ್ರ ಮಾಡಿದ್ದಾರೆ ಅವ್ರ ಮೇಲೆ ತೀಕ್ಷ್ಣವಾದಂಥ ಕ್ರಮ ಆಗಬೇಕು. ಸಣ್ಣ ಪುಟ್ಟ ಕ್ರಮ ಅಲ್ಲ, ತೀಕ್ಷ್ಣವಾದಂಥ ಕ್ರಮ. ಯಾಕಂದರೆ ಅಲ್ಲಿರ್ತಕ್ಕಂಥ ಧಾರ್ಮಿಕ ಭಾವನೆಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನು ಕೆಲವರು ಮಾಡ್ತಾ ಇದ್ದಾರೆ. ಅದು ತೀರ್ಪು ಬಂದ ನಂತರ ತೀರ್ಮಾನ ಆಗಬೇಕು. ಅದಕ್ಕೆ ಯಾರೇ ಷಡ್ಯಂತ್ರ ಮಾಡಿದ್ರು ಕೂಡ ಅದು ಸತ್ಯ ಹೊರಗಡೆ ಬಂದ ಮೇಲೆ ಅದ್ರ ಬಗ್ಗೆ ಕ್ರಮ ಆಗಬೇಕೇ ವಿನ SIT ತನಿಖೆ ಇನ್ನೂ ಸಂಪೂರ್ಣನೇ ಆಗಿಲ್ಲ, ಈಗಾಗಲೇ ಹೋಗಲ್ಲಿ BJPಯವರು ರಾಜಕಾರಣ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತಂದರೆ ಅವರು ಓಟಿನ ರಾಜಕಾರಣ ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಇವತ್ತು ಯಾರು ಓಟಿನ ರಾಜಕಾರಣ ಮಾಡಲಿಕ್ಕೆ ಹೊರಟಿದ್ದಾರೆ ಅವ್ರ ಮೇಲೆ ಕೂಡ ಸರ್ಕಾರ ಸೂಕ್ತ ಕ್ರಮ ತಗೋಬೇಕು. ಒಂದು ಸರ್ಕಾರ ಒಂದು ತನಿಖಾ ಸಂಸ್ಥೆಯನ್ನು ವಹಿಸಿ ತನಿಖೆ ಮಾಡಬೇಕಾದ್ರೆ ಇವರು ಮಧ್ಯಪ್ರವೇಶ ಮಾಡ್ತಾರೆ ಅಂತಂದರೆ ಇದರ ಹಿನ್ನೆಲೆ ಏನು ಅಂತಕ್ಕಂಥದ್ದು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ. ಓಟನ್ನು ಒಂದೇ ದೃಷ್ಟಿಯಿಂದ ಇವರು ಮಧ್ಯಪ್ರವೇಶ ಮಾಡ್ತಾ ಇರ್ತಕ್ಕಂಥದ್ದು, ಅವ್ರ ಮೇಲೂ ಕೂಡ ಸೂಕ್ತ ಕ್ರಮ ತಗೋಬೇಕು. ಒಂದು ತನಿಖೆ ನಡಿಬೇಕಾದ್ರೆ, ಸರ್ಕಾರ ಒಂದು ತನಿಖೆ ಮಾಡಬೇಕಾದ್ರೆ ಹೋಗಿ ಮಧ್ಯ ಅವರು ಬೆಳ್ಳು ತೋರಿಸ್ತಕ್ಕಂಥದ್ದು, ಮೂಗು ತೋರಿಸ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಎಲ್ಲ ಒಂದು ಕಡೆ ತನಿಖೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸಗಳಾಗ್ತದೆ ಅಂತ ಸರ್.
ಇವ್ರು ಹೋಗಿರ್ತಕ್ಕಂಥದ್ದು ನೋಡಿದ್ರೆ ಇದು ಹಂಗೆ ಅನ್ನಿಸ್ತದೆ. ಈಗ ಇವ್ರು ಹೋಗೋದು, ಇನ್ನೊಂದು ಬೇರೆ ವರ್ಗ ಬಂದು ಅದ್ರ ವಿರುದ್ಧವಾಗಿ ಹೋರಾಟ ಮಾಡೋದು, ಈಗ ಯಾರಿಗೆ ತೊಂದರೆ ಆಯ್ತದೆ ಅದರಿಂದ? ಅದರಿಂದ ಧರ್ಮಸ್ಥಳದವ್ರಿಗೆ ತಾನೇ ತೊಂದರೆ ಆಗೋದು, ಇವ್ರಿಗೆ ಯಾರಿಗೂ ತೊಂದರೆ ಆಗಲ್ಲ. ಈಗ ಇನ್ನೊಂದು ಗುಂಪು, ನಾಳೆ ಇನ್ನೊಂದು ಗುಂಪು ಇನ್ನೊಂದಷ್ಟು ವೆಹಿಕಲ್ ಮಾಡಿಕೊಂಡು ಅವರು ಹೋಗಿ ಅಲ್ಲಿ ಇಲ್ಲ ನೀವು ತನಿಖೆ ಮಾಡಲೇಬೇಕು ಅಂತ ಅವರು ಒತ್ತಾಯ ಮಾಡೋದು, ಇವರು ಇಲ್ಲ ಸರಿ ಇಲ್ಲ ಅಂತ ಇವರು ಒತ್ತಾಯ ಮಾಡೋದು, ಇದರಿಂದ ಗೊಂದಲ ಸೃಷ್ಟಿ ಆಯ್ತದೆ ವಿನ ಇದರಿಂದ ನ್ಯಾಯ ಆಚೆ ಬರೋದಿಲ್ಲ. ಅದರಿಂದ ಯಾರು ಕೂಡ ಅಲ್ಲಿ ಮಧ್ಯ ತನಿಖೆ ಮುಗಿಯೋವರೆಗೂ ಯಾರು ಮಧ್ಯ ಪ್ರವೇಶ ಮಾಡೋದು ಬೇಡ. ಆಮೇಲೆ ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಆಯಿತಾ? ಅದಕ್ಕೆ ಓಟಿನ ರಾಜಕಾರಣ ಬಿಟ್ಟು BJPಯವರು ಸ್ವಲ್ಪ ದಿವಸ ಗೌರವವಾಗಿರಬೇಕು ಅಂತ ಮನವಿ ಮಾಡ್ತೀನಿ.
ಸರ್, 13 ಗುಂಡಿಗೆವರೆಗೂ ಕೂಡ ಸೈಲೆಂಟ್ ಆಗಿದ್ರು, ಎಲ್ಲಿ ಏನು ಸಿಕ್ಕಿಲ್ಲ ಅನ್ನುವಂಥ ವರದಿಗಳು ಆಯಿತು, ಅಲ್ಲಿಂದ ರಾಜಕಾರಣ ಸ್ಟಾರ್ಟ್ ಆಯ್ತಾ ಅಥವಾ ಕಾದು ನೋಡಿ ರಣತಂತ್ರವನ್ನ ಬಿಜೆಪಿ ಹೆಣಿತಾ ಅನ್ನುವಂಥದ್ದು ಸರ್?
ನೋಡ್ರಿ, ಎಲ್ಲ ಪ್ರಿಮೆಚ್ಯೂರ್ ಪೊಲಿಟಿಷಿಯನ್ಸ್ ಅವರೆಲ್ಲ, ಮೆಚ್ಯೂರಿಟಿ ಇಲ್ಲದೆ ಇರೋ ಪೊಲಿಟಿಷಿಯನ್ಸು. ನೋಡಿ, ಒಂದು ತನಿಖೆ, ಸರ್ಕಾರ ಒಂದು ತನಿಖೆ ಮಾಡ್ತದಲ್ವೇನ್ರಿ? ಅದು ಬಂದು ರಿಪೋರ್ಟ್ ಬಂದಮೇಲೆ ನೀವು ಯಾವ ರೀತಿನಾದ್ರು ನೀವು ಅದನ್ನು ಬದಲಾವಣೆ ಮಾಡ್ಕೊಳ್ಳಿ, ನೀವು ಓಟಗಾರರು ಬದಲಾವಣೆ ಮಾಡ್ಕೊಳ್ಳಿ, ಯಾವ ರೀತಿನಾದ್ರು ಬದಲಾವಣೆ ಮಾಡ್ಕೊಳ್ಳಿ. ಇನ್ನು ತೀರ್ಪೇ ಅಂತಿಮ ಆಗಿಲ್ಲ. ತೀರ್ಪೇ ಅಂತಿಮ ಆಗೋಕ್ಕಿಂತ ಮುಂಚೆನೇ ಇವ್ರು ಹೋಗ್ತಕ್ಕಂಥದ್ದು ಎಷ್ಟು ಸೂಕ್ತ? ದಯಮಾಡಿ BJPಯವರು ಅರ್ಥ ಮಾಡ್ಕೋಬೇಕು. ಬರೀ ಧಾರ್ಮಿಕ ಭಾವನೆಗಳ ಮೇಲೆ ಓಟ್ ಕೇಳ್ತಕ್ಕಂಥದ್ದಲ್ಲ. ಕೆಲವರು ಅದ್ರ ಬಗ್ಗೆ ಅನುಮಾನ ವ್ಯಕ್ತಪಡಿಸವ್ರೆ, ಆ ಅನುಮಾನನೂ ಕೂಡ ಆಚೆ ಬರಬೇಕಲ್ವಾ? ಇದಿಲ್ಲ ಅಂತಕ್ಕಂಥದ್ದು ಪರಿಶುದ್ಧತೆಯಿಂದ ಮುಂದೆ ಆ ಧರ್ಮಸ್ಥಳದ ವಿಚಾರದಲ್ಲಿ ಎಲ್ಲ ಭಕ್ತರಿಗೂ ಕೂಡ ಗೌರವ ಬರ್ತಕ್ಕಂಥ ರೀತಿಯಲ್ಲಿ ಆಗಬೇಕಲ್ವಾ? ಅದಾಗಬೇಕಾದ್ರೆ ತನಿಖಾ ವರದಿ ಹೊರಗಡೆ ಬರಬೇಕು.
ಈಗ ಬಿಜೆಪಿ ಅವ್ರು ಮಾಡ್ತಿರ್ತಕ್ಕಂಥ ಏನು ಧರ್ಮಸ್ಥಳ ಚಲೋ ಯಾತ್ರೆ ಇದೆ ಸರ್. ಇದರಿಂದ ನೆಕ್ಸ್ಟ್ ಕಾಂಗ್ರೆಸ್ ಪಕ್ಷಕ್ಕೆ ಕರಾವಳಿ ಭಾಗದಲ್ಲಿ ಏನಾದರೂ ಹೊಡೆತ ಆಗ್ತಕ್ಕಂಥದ್ದು ಮತ್ತು ಅದು ಧರ್ಮಸ್ಥಳ ಕೇಸಲ್ಲಿ ಇನ್ನೂ ಕನ್ಕ್ಲೂಷನ್ ಬರದೇ ಇದ್ದರೂ ಕೂಡ ಅಪಪ್ರಚಾರಗಳು ನಡೀತಾ ಇರೋದ್ರಿಂದ ಕಾಂಗ್ರೆಸ್ಗೆ ಹೊಡೆತ ಆಗತಕ್ಕಂಥ ಕೆಲಸಗಳಾಗ್ಬೋದಾ ಅಂತ ಸರ್?
ಕರಾವಳಿ ಭಾಗದಲ್ಲಿ ಧಾರ್ಮಿಕ ಭಾವನೆಯಿಂದನೇ BJP ಅವರು ಓಟ್ ತಗೋತಾ ಇರೋದು, ಯಾವ ಅಭಿವೃದ್ಧಿ ದೃಷ್ಟಿಯಿಂದ ಏನು ಓಟ್ ತಗೊಂಡಿಲ್ಲ ಅವರು. ಈ ಥರ ಜನಗಳನ್ನ ಎತ್ಕಟ್ಟಿ ಧಾರ್ಮಿಕ ಭಾವನೆಗಳನ್ನು ಮನಸ್ಸಿನಲ್ಲಿ, ಜನಗಳ ಮನಸ್ಸಿನಲ್ಲಿ ತುಂಬಿ ಅವರು ಮತ ತೆಗೆದುಕೊಳ್ತಾ ಇರ್ತಕ್ಕಂಥದ್ದು. ಅದರಿಂದ ಆ ಕರಾವಳಿ ಭಾಗದಲ್ಲಿ ನಮಗೂ ಕೂಡ ಶಕ್ತಿ ಇದೆ, ಆದರೆ ನಾವು ಅಂದ್ಕೊಂಡಷ್ಟು ಶಕ್ತಿ ಬರದೇ ಇರ್ಬೋದು. ನಮಗೂ ಕೂಡ ಒಂದು ಶಕ್ತಿ ಇದೆ ಕರಾವಳಿ ಭಾಗದಲ್ಲಿ. ಆದರೆ ಈ ರೀತಿ ಕ್ಷುಲ್ಲಕ ರಾಜಕಾರಣವನ್ನು ಮಾಡ್ತಕ್ಕಂಥದ್ದನ್ನು BJP ಬಿಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ಬಹಳ ಪ್ರಮುಖವಾದಂಥ ವಿಚಾರ ಸರ್. KN Rajanna ಅವರು ಸರ್, 3 ಜನ ಕೂತ್ಕೊಂಡು ನನ್ನ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ ಮತ್ತು ದೆಹಲಿಗೆ ಹೋಗಿ ಅದನ್ನೆಲ್ಲವನ್ನು ಕೂಡ ವರಿಷ್ಠರ ಗಮನಕ್ಕೆ ತರ್ತಾನೆ ಅನ್ನುವಂಥದ್ದು ಸರ್.
ನೋಡ್ರಿ, ಯಾರು ಯಾರ ವಿರುದ್ಧನೂ ಷಡ್ಯಂತ್ರ ಮಾಡಲಿಲ್ಲ. ರಾಜಣ್ಣವರ ಇತ್ತೀಚಿನ ಒಂದು 6 ತಿಂಗಳ ನಡವಳಿಕೆ, ಬೆಳವಣಿಗೆ ಎಲ್ಲವನ್ನು ಕೂಡ ಜನ ಗಮನಿಸಿದ್ದಾರೆ. ಈಗ ಯಾರ ಮೇಲೋ ಗೂಬೆ ಕುಂಡಿಸ್ತಕ್ಕಂಥ ವ್ಯವಸ್ಥಿತವಾದಂಥ ಒಂದು ಸಂಚನ್ನು ರಾಜಣ್ಣ ರೂಪಿಸ್ತಾ ಇದ್ದಾರೆ. ಬಹುಶಃ ಅವರು ನಮಗೆ ಗೊತ್ತಿರ್ತಕ್ಕಂಥ ಪ್ರಕಾರ ಅವರು ಈ ಪಕ್ಷದಲ್ಲಿ ಮುಂದೆ ನಾನು ಸ್ಪರ್ಧೆ ಮಾಡೋದಿಲ್ಲ ಅಂತಕ್ಕಂಥ ವಿಚಾರನೂ ಕೂಡ ಹಲವಾರು ಅವ್ರ ಸ್ನೇಹಿತರುಗಳ ಹತ್ರ ಚರ್ಚೆ ಮಾಡಿದ್ದಾರೆ. ಅವರು BJPಗೆ ಒಂದು ಕಾಲು ಹೊರಗಡೆ ಇಟ್ಟಿದ್ದಾರೆ, BJPಗೆ ಹೋಗಬೇಕು ಅಂತಕ್ಕಂಥ ತೀರ್ಮಾನವನ್ನು ಕೂಡ ಅವ್ರು ಮಾಡ್ಕೊಂಡಿದ್ದಾರೆ ಅಂತ ನನಗೆ ಹಲವಾರು ಅವ್ರ ಸ್ನೇಹಿತರುಗಳು, ಅವ್ರ ಹಿತೈಷಿಗಳೇ ನನಗೆ ಹೇಳಿರ್ತಕ್ಕಂಥದ್ದು. ಯಾರನ್ನ ಯಾರೂ ಷಡ್ಯಂತ್ರ ಮಾಡಬೇಕಾಗಿಲ್ಲ, ಅವ್ರ ಬಾಯಿಂದನೇ ಅವ್ರಿಗೆ ಅಧಿಕಾರ ಹೋಯ್ತು ಅಷ್ಟೇ. ಅವ್ರ ನಡವಳಿಕೆಯಿಂದ ಅವ್ರ ಬಾಯಿಂದ ಅವ್ರ ಅಧಿಕಾರ ಹೋಯ್ತು. ಎಲ್ಲ ಮಂತ್ರಿಗಳು ಕೂಡ ಅವ್ರವ್ರ ಕಾರ್ಯವನ್ನು ಮಾಡ್ತಾ ಇದ್ದಾರಲ್ವ, ನೋಡ್ತಾ ಇದ್ದೀರಲ್ವ ನೀವು ಮಾಧ್ಯಮದವರು ನೋಡ್ತಾ ಇದ್ದೀರಾ. ಎಲ್ಲರೂ ಗೌರವಯುತವಾಗಿ ಅವ್ರವ್ರ ಇಲಾಖೆನ ಜವಾಬ್ದಾರಿಯುತವಾಗಿ ನಿಭಾಯಿಸ್ಕೊಂಡು ಪಕ್ಷಕ್ಕೆ, ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರ್ತಕ್ಕಂಥ ರೀತಿಯಲ್ಲಿ ಮಾಡ್ತಾ ಇದ್ದಾರಲ್ವ. ಅದನ್ನು ಬಿಟ್ಟು ನೀವು ಬೇರೆ ಬೇರೆ ರೀತಿಯಲ್ಲಿ ನಿಮ್ಮ ನಡವಳಿಕೆ ಆದಾಗ ಹೈಕಮಾಂಡ್ಗೂ ಕೂಡ ಬೇಸರ ಆಯಿತು. ಮೊದಲೇ ಬೇಸರ ಆಗಿತ್ತು, ನಿಮ್ಮ ಮಾತುಗಳಿಂದ ಮೊದಲೇ ಹೈಕಮಾಂಡ್ಗೆ ಬೇಸರ ಆಗಿತ್ತು. ಈಗ ಹೈಕಮಾಂಡ್ ವಿರುದ್ಧನೇ, ರಾಹುಲ್ ಗಾಂಧಿ ಅವ್ರ ವಿರುದ್ಧನೇ ಅವರ ಮಾತುಗಳು ಬಂದಾಗ ಹೈಕಮಾಂಡ್ ಸಹಿಸ್ಲಿಕ್ಕೆ ಸಾಧ್ಯ ಆಗ್ತದ? ಅದರಿಂದ ರಾಜ್ಯ ಯಾರೂ ಷಡ್ಯಂತ್ರ ಮಾಡೋ ಅವಶ್ಯಕತೆ ಇಲ್ಲ. ಅವ್ರದ್ದು ರಾಜಣ್ಣ ಅವ್ರದ್ದು ತರದ ಪುಸ್ತಕ, ಯಾವುದು ಒಳಗಡೆ ಮಾಡ್ತಕ್ಕಂಥದ್ದಲ್ಲ. ರಾಜಣ್ಣ ಅವರು ಮೇಲ್ನೋಟಕ್ಕೆ ಅವ್ರು ಏನೇನು ಮಾಡಿದ್ದಾರೆ ಅಂತೇಳಿ ಇಡೀ ಸಮಾಜಕ್ಕೆ ಗೊತ್ತಿದೆ, ಇಡೀ ರಾಜ್ಯದ ಜನಕ್ಕೆ ಗೊತ್ತಿದೆ. ಅದರಿಂದ ಅವ್ರ ತಲೆದಂಡ ಅನಿವಾರ್ಯ ಅಷ್ಟೇ, ಯಾರೂ ಷಡ್ಯಂತ್ರ ಮಾಡಬೇಕಾಗಿಲ್ಲ. ಅವ್ರ ಮಾತುಗಳಿಂದ ಅವ್ರ ತಲೆದಂಡ ಆಯ್ತು ಅಷ್ಟೇ.
BJPಗೆ ಹೋಗ್ತಾರೆ ಅನ್ನುವಂಥ ಮಾತನ್ನು ಹೇಳಿದ್ರಿ ಅಥವಾ ಪ್ರಯತ್ನ ನಡೆಸಿದ್ದಾರೆ ಅನ್ನುವಂಥದ್ದು, ಈ ಅವಧಿಯಲ್ಲಿ ಹೋಗೋಕೆ ಪ್ರಯತ್ನ ನಡೆಸಿದ್ರೆ ಅಥವಾ ಮುಂದಿನ ಅವಧಿಗೆ ಅಂತ ಸರ್?
ನೀವು ರಾಜಣ್ಣ ಅವ್ರನ್ನೇ ಕೇಳಿ ಯಾವ ಅವಧಿಗೆ ಹೋಯ್ದಾರೆ ಅಂತ. ಅವರ ಹಿತೈಷಿಗಳು ನನ್ನ ಹತ್ರ ಮಾತಾಡಿರ್ತಕ್ಕಂಥದ್ದು. ಅವ್ರು ಈ ಪಕ್ಷದಲ್ಲಿ ಇರೋದು ಕಡಿಮೆ, ಬಹುಶಃ ಅವರು ಮುಂದಿನ ದಾರಿಯನ್ನು BJPಯಲ್ಲಿ ಕಂಡ್ಕೊಳ್ಳಿಕ್ಕೆ ಹೊರಟಿದ್ದಾರೆ ಅಂತಕ್ಕಂಥದ್ದನ್ನು ಅವ್ರ ಹಿತೈಷಿಗಳು ಹೇಳಿರ್ತಕ್ಕಂಥದ್ದು. ಅದರಿಂದ ರಾಜಣ್ಣ ಅವ್ರನ್ನ ಕೇಳಬೇಕು ನೀವು, ಅವ್ರು ಯಾಕೆ ಈ ಥರ ನೋಡ್ರಿ, ಅವ್ರ ನಡವಳಿಕೆಯಿಂದ ಪಕ್ಷಕ್ಕೆ ಮುಜುಗರ ಆಯ್ತಾ ಇದೆ. ಈಗ ನಮ್ಮ ನಡವಳಿಕೆಯಿಂದ ಪಕ್ಷಕ್ಕೆ ಮುಜುಗರ ಆಗಬಾರ್ದು. ಪಕ್ಷವನ್ನು ಬಹುಶಃ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಪಾಪ ಆ ಕರೋನಾ ಸಂದರ್ಭದಿಂದ ಪಾಪ ನಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತೇಳಿ ಅವ್ರ ಶ್ರಮ, ನೂರಾರು ಜನ ಕಾರ್ಯಕರ್ತರು ನಮ್ಮನ್ನು ಅಧಿಕಾರಕ್ಕೆ ತಂತಿರ್ತಕ್ಕಂಥ ಶ್ರಮದ ಬಗ್ಗೆ ನಾವು ಯೋಚನೆ ಮಾಡಬೇಕು. ನಮ್ಮ ವೈಯಕ್ತಿಕ ಹಿತಾಸಕ್ತಿಗಳಲ್ಲ ಮುಖ್ಯ ಇಲ್ಲಿ.
ನಮ್ಮ ಕಾರ್ಯಕರ್ತರ ಶ್ರಮ, ನಮ್ಮ ಮುಖಂಡರುಗಳ ಶ್ರಮ, ಅಧಿಕಾರಕ್ಕೆ ಬಂದಾಗ ನಾವು ಯಾವ ರೀತಿ ನಡ್ಕೊಳ್ತೀವಿ ಅಂತೇಳಿ ಸಾರ್ವಜನಿಕರು ನಮ್ಮನ್ನು ನೋಡ್ತಾ ಇರ್ತಾರೆ. ನಮ್ಗೆ ಅಧಿಕಾರ ಮುಂದೆ ಕೊಡಬೇಕಾ ಬೇಡವಾ ಅಂತಕ್ಕಂಥದ್ದನ್ನು ಸಾರ್ವಜನಿಕರು ನೋಡ್ತಾ ಇದ್ದಾರೆ. ಅದರಿಂದ ಸರ್ಕಾರದ ಆಡಳಿತ ವೈಖರಿಗೆ ಈ ಥರ ಬೆಳವಣಿಗೆಗಳು ನಡೆದಾಗ ಸರ್ಕಾರಕ್ಕೆ ನಿಶ್ಚಿತವಾಗಿ ಹಿನ್ನಡೆ ಆಗ್ತದೆ. ಅದರಿಂದ ಇಂಥ ಬೆಳವಣಿಗೆಗಳು ಯಾವ ಮಂತ್ರಿಗಳು ಕೂಡ ಮಾಡಬಾರ್ದು.
ಸರ್, ಅವರೇ ಒಂದು ಮಾತನ್ನು ಹೇಳಿದರು, ಸೆಪ್ಟೆಂಬರಲ್ಲಿ ಒಂದು ಕ್ರಾಂತಿ ಆಗುತ್ತೆ, ಕಾದ್ ನೋಡ್ತೀರಿ ಅನ್ನುವಂಥದ್ದು. ಒಂದು ಸರ್ಕಾರ ಬೀಳಿಸ್ತಕ್ಕಂಥ ಕ್ರಾಂತಿ ಆಗ್ತಾ ಇದೆಯಾ ಅಥವಾ ರಾಜಣ್ಣನವರು ಸೇರಿದಂತೆ ಒಂದಷ್ಟು ಗುಂಪು ಏನಾದ್ರು ಹೊರಗಡೆ ಹೋಗೋಕೆ ಏನಾದ್ರು ಪ್ರಯತ್ನ ನಡೆಸ್ತಾ ಇತ್ತಾ ಅನ್ನುವಂಥದ್ದು ತಮಗೇನಿದೆ ಮಾಹಿತಿ ಅಂತ?
ಅದೆಲ್ಲ ಗೊತ್ತಿಲ್ಲ. ಕ್ರಾಂತಿಗೆ ಆಗೋಯ್ತು ಸೆಪ್ಟೆಂಬರ್ಗೆ ಅಂತ ಹೇಳಿದರು, ಆಗಸ್ಟ್ಗೆ ಆಗೋಯ್ತು ಕ್ರಾಂತಿ. ಅದು ಆಗೋಯ್ತು, ಯಾವ ಕ್ರಾಂತಿನೂ ನಡೆಯಲ್ಲ ಇಲ್ಲಿ. ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಕೂಡ ಬಲಿಷ್ಠವಾಗಿದೆ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಕೂಡ ಬಲಿಷ್ಠವಾಗಿದ್ದಾರೆ. ಅದರಿಂದ ಯಾವ ಕ್ರಾಂತಿಗೂ ಕೂಡ ಇಲ್ಲಿ ಅವಕಾಶ ಇಲ್ಲ.
Thank you sir. ಇದಿಷ್ಟು ಹಿರಿಯ ಶಾಸಕರಂತ ಮಾಗಡಿ ಬಾಲಕೃಷ್ಣ ಅವರ ಮಾತು. ಧರ್ಮಸ್ಥಳ ವಿಚಾರದಲ್ಲಿ ಬಿಜೆಪಿ ಕ್ಷುಲ್ಲಕ ರಾಜಕೀಯ ಮಾಡ್ತಾ ಇದೆ ಹೊರತು ಆ SIT ತನಿಖೆ ಪೂರ್ಣ ಆಗುವವರೆಗೂ ಕೂಡ ಒಂದು ಕನ್ಕ್ಲೂಷನ್ ಬರೋಕ್ಕೆ ಸಾಧ್ಯ ಇಲ್ಲ. ರಾಜಕೀಯ ಬಿಟ್ಟು ಮೊದಲು SIT ತನಿಖೆ ಪೂರ್ಣ ಆಗಲಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಮಧು ಜೊತೆ ಬಸವರಾಜ್ ಚರಂತಿಮಠ್, republic Kannada, ಬೆಂಗಳೂರು.